Hi friends, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರ ಅಂತ ಭಾವಿಸ್ತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಇದು ಶನಿವಾರದ ವಿಡಿಯೋ ನೋಡಿ ಫ್ರೆಂಡ್ಸ್, ಶನಿವಾರದ್ದು ನೈಟ್ ವಿಡಿಯೋ ಇದು. ಮಕ್ಕಳದ್ದು ಏನು ವಿಡಿಯೋ ಇದೆ ಅಲ್ವಾ ಪಟಾಕಿದು. ಆ ದೀಪಾವಳಿಗೆ ತಂದಿಂದು ಸ್ವಲ್ಪ ಉಳಿದಿದ್ವಿ ಫ್ರೆಂಡ್ಸ್. ಇವ್ರು ಪಟಾಕಿ ಹೊಡಿತೀನಿ ಅಂದರೆ ಕೊಟ್ಟಿದ್ದೀನಿ. ಅವ್ರ ರಿಯಾಕ್ಷನ್ ನೋಡಿ ಯಾವ ಥರ ಇದೆ, ಎಷ್ಟು ಖುಷಿ ಖುಷಿಯಿಂದ ಹೊಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾಯಿದ್ದಾರೆ ನೋಡಿ ಪಾಪ. ವಿಡಿಯೋ ಮಮ್ಮಿ ತೋರ್ಸು ಮಮ್ಮಿ ತೋರ್ಸು ಮಮ್ಮಿ ಅಂತ ಹೇಳಿದ್ರೆ ವಿಡಿಯೋದಲ್ಲಿ ತೊಗೊಂಡಿದ್ದೀನಿ ಅವರಿಗೆ. ಅವ್ರ ಖುಷಿ ನೋಡಿ ಫ್ರೆಂಡ್ಸ್ ಎಷ್ಟು ಪಟಾಕಿ ಹೊಡೆಯೋದ್ರಲ್ಲಿ. ಪಟಾಕಿ ಹೊಡೆದಾದ್ಮೇಲೆ ಮತ್ತೆ ಮಾರ್ನಿಂಗ್ ಅವರಿಗೆ ಪಟಾಕಿ ಹೊಡೆದಾದ್ಮೇಲೆ ಮಾರ್ನಿಂಗ್ ಸಿಗ್ತೀನಿ ಫ್ರೆಂಡ್ಸ್. ಇನ್ನೂ ಜಾಸ್ತಿನೇ ಇದ್ದಾವೆ, ನಾನು ಕೊಟ್ಟಿದ್ದೀನಿ ಎರಡೆರಡೆ ಅವರಿಗೆ. ಆದರೂ ಎರಡೆರಡೆ ಕೊಟ್ಟು ಜಾಸ್ತಿ ಅವು ಫುಲ್ಲು ಬ್ಲಾಸ್ಟ್ ಆಗುವು ಲಕ್ಷ್ಮೀ ಪಟಾಕಿ. ಆದರೂ ಹೊಡಿತಾರೆ, ಅವ್ರದ್ದು ಧೈರ್ಯ ಮೆಚ್ಚಬೇಕು. ನಾವು ಇಷ್ಟಿದ್ದಾಗ ಪಟಾಕಿ ಹಿಡಿಲಿಕ್ಕೂ ಭಯ ಪಡ್ತಿದ್ವಿ. ಇವ್ರು ನೋಡಿ, ಈಗಿನ ಮಕ್ಕಳು ನೋಡಿ ಹೆಂಗೆ ಬೆಳೀತಾ ಇದ್ದಾರೆ ನೋಡಿ ಫ್ರೆಂಡ್ಸ್. ನೀವು ಲಕ್ಷ್ಮೀ ಪಟಾಕಿ ಸ್ವಲ್ಪ ಡೇಂಜರೇ ಅನ್ಕೋತೀನಿ ಫ್ರೆಂಡ್ಸ್. ನನಗೆ ಭಯ ಆಗುತ್ತೆ, ಆದರೂ ಅವ್ರ ಭಯ ಇಲ್ಲ ನೋಡಿ, ಖುಷಿ ನೋಡಿ ಅವರಿಗೆ. ಇನ್ನೂ ಇಷ್ಟು ಉಳಿದಿದ್ದಾವೆ, ಮತ್ತೆ ಅವರು ಒಡೆದು ಬಂದಾದಮೇಲೆ ಕೊಡ್ತೀನಿ ಮತ್ತೆ. ಇವಾಗ ಹೊರಗಡೆ ಹೋಗ್ತಾ ಇದ್ದಾರೆ, ಒಡೆದ್ಬಿಟ್ಟು ಮತ್ತೆ ಮಾರ್ನಿಂಗ್ ಸಿಗ್ತೀನಿ. ಮಾರ್ನಿಂಗ್ ಗ್ರೀನ್ ಟೀ ಕುಡಿಯುವಾಗ ಸಿಗ್ತೀನಿ. ಓಕೆನಾ ಫ್ರೆಂಡ್ಸ್, ಗುಡ್ ನೈಟು, ಮತ್ತು ಮಾರ್ನಿಂಗ್ ಸಿಗ್ತೀನಿ. ನೋಡಿ ಫ್ರೆಂಡ್ಸ್, ಮತ್ತೊಮ್ಮೆ good morning. Morning green tea ಕುಡಿತಾ ಇದ್ದೀನಿ ನೋಡಿ. ಹಾಗೆ ಇದು ವಿಡಿಯೋ ಬಂದುಬಿಟ್ಟು ಶನಿವಾರ, ಸಾರಿ ರವಿವಾರದ್ದು ವಿಡಿಯೋ ಇದು ಫ್ರೆಂಡ್ಸ್. ಇದು ಮಾರ್ನಿಂಗ್ ಗ್ರೀನ್ ಟೀ ಕುಡಿತಾ ಇದ್ದೀನಿ. ಸ್ವಲ್ಪ ಬೇಗನೆ ಎದ್ವಿ ಫ್ರೆಂಡ್ಸ್ ಇವತ್ತು. ಇವತ್ತು ಮನೆಯಲ್ಲೇ ಇರೋದಲ್ಲ ಹಸ್ಬೆಂಡ್ ಕೂಡ, ಹಾಗಾಗಿ ನಾನು ಕೂಡ ವಿಡಿಯೋ ಸ್ವಲ್ಪ ಲೇಟಾಗಿ ಸ್ಟಾರ್ಟ್ ಮಾಡಿದೆ. ಅವರು ಕೂಡ ಗ್ರೀನ್ ಕುಡಿತೀನಿ ಅಂತ ಹೇಳಿದ್ದಾರೆ. ಇದರಲ್ಲೇ ಇಬ್ಬರು ಕುಡಿತೀವಿ ಸ್ವಲ್ಪ ಸ್ವಲ್ಪ. ಇವಾಗ ಅಡುಗೆ ಮಾಡಬೇಕು ಫ್ರೆಂಡ್ಸ್. ಇಷ್ಟು ಕುಡಿದ್ಬಿಟ್ಟು ಮೊದಲು ರೊಟ್ಟಿ ಮಾಡ್ತೀನಿ, ಜೋಳದ ರೊಟ್ಟಿ. ಸ್ವಲ್ಪ ಲೇಟ್ ಆಯಿತು ಫ್ರೆಂಡ್ಸ್. ನಾನು ವೀಡಿಯೋ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದಾಗ 8 ಗಂಟೆ. ಸ್ವಲ್ಪ ಗ್ಯಾಪ್ ತೊಗೊಂಡು ಸ್ವಲ್ಪ ರೆಸ್ಟ್ ಮಾಡಿ ಗ್ರೀನ್ ಟೀ ಕುಡಿದು ರೆಸ್ಟ್ ಮಾಡಿ ಜೋಳದ ರೊಟ್ಟಿ ಮೊದಲು ಮಾಡ್ತಾಯಿದ್ದೀನಿ. ಇವತ್ತು ನಾನ್ ವೆಜ್ ಊಟ ಅಲ್ವಾ, ಇವತ್ತು ನಾನ್ ವೆಜ್ ಅಂದರೆ ಮಟನ್ನು ಸಾಂಬಾರು ಮಾಡಬೇಕಂತ ಇದ್ದೀನಿ. ಆದರೆ ಮೊದಲೇ ಆಲ್ರೆಡಿ ನಾನು ಮಟನ್ ಸಾಂಬಾರು ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಮತ್ತು ಆದರೂ ನೋಡ್ತೀನಿ, ಆದರೆ ಮಾಡ್ತೀನಿ, ಇಲ್ಲಾಂದರೆ ಅದು ಕರೆಕ್ಟ್ ಸಾಂಬಾರು ನಾನು 2 ಸಲ ಅಪ್ಲೋಡ್ ಮಾಡಿದ್ದೀನಿ ಯೂಟ್ಯೂಬಲ್ಲಿ. ಮತ್ತು ಮಾಡಬಾರ್ದು ಅನ್ಕೋತಾ ಇದ್ದೀನಿ, ಮತ್ತೆ ಮತ್ತೆ ಅದೇ ಮಾಡಿದ್ರು ಸರಿಯಾಗಿ ಅನಿಸಲ್ಲ. ಹಾಗಾಗಿ ಇನ್ನೊಂದು ಹೇಳಬೇಕು ಫ್ರೆಂಡ್ಸು, ಒಂದು Shock news ನಿಮಗೆ. ನಾವಂತೂ ಫುಲ್ ಶಾಕ್ ಆದ್ವಿ ಫ್ರೆಂಡ್ಸು.
ಅದು ಒಂಥರ Shock news ಅಂತ ಹೇಳ್ಬೋದು. ಒಂದು 10ರಿಂದ 15 ರೊಟ್ಟಿ ಮಾಡ್ತೀವಿ, ಬೆಳಗ್ಗೆಯಿಂದ ಸಂಜೆ ತನಕ ಆಗುತ್ತೆ ಫ್ರೆಂಡ್ಸ್. ಒಂದು ಸಂಡೇ ಸ್ವಲ್ಪ ನಾನ್ ವೆಜ್ ಇದ್ದರೆ ಜಾಸ್ತಿನೇ ರೊಟ್ಟಿ ಮಾಡಬೇಕು. ಏನಕ್ಕಂದರೆ ಸ್ವಲ್ಪ ರೊಟ್ಟಿ ಇದ್ರೇ ಮಟನ್ ಆಗಲಿ ಚಿಕನ್ ಆಗಲಿ ಸ್ವಲ್ಪ ಊಟ ಮಾಡಲಿಕ್ಕೆ ಚೆನ್ನಾಗಿ ಅನಿಸುತ್ತೆ. ಅದು ಅನ್ನ ಜೊತೆ ಅಂದರೆ ಮತ್ತೆ ಮತ್ತೆ ಬೇಗ ಹಸಿವು ಆಗುತ್ತೆ ಫ್ರೆಂಡ್ಸ್. ಹಾಗಾಗಿ ಸ್ವಲ್ಪ ರೊಟ್ಟಿ ಜಾಸ್ತಿನೇ ಮಾಡ್ತಾಯಿದ್ದೀನಿ. ಒಂದು 10ರಿಂದ 15 ಮಾಡಿಬಿಡ್ತೀನಿ ಫ್ರೆಂಡ್ಸ್. ನಮ್ಮ ಕಡೆ ನಾನಂತೂ ಈ ಥರ ಮಾಡ್ತೀನಿ ನೋಡಿ. ಕೆಲವೊಬ್ಬರು ಕೈಯಲ್ಲಿ ನೀರು ರೊಟ್ಟಿಗೆ ಹಚ್ಚಿದ್ರೆ, ಕೆಲವೊಬ್ರು ಬಟ್ಟೆ ತೊಗೊಂಡು ಹಚ್ತಾರೆ. ಆದರೆ ನಾನು ಕೈಯಿಂದನೇ ರೊಟ್ಟಿಗೆ ಈ ಥರ ನೀರು ಸವರೋದು. ಇವಾಗ ರೊಟ್ಟಿ ಮಾಡಾದಮೇಲೆ ಒಂದು ಕಾಲ್ ಬಂತು ಫ್ರೆಂಡ್ಸ್ ನಮಗೆ. ನಾವಂತೂ ಏನು ಕೇಳ್ತೀರ, ಅಷ್ಟು ಫುಲ್ಲು ಶಾಕ್ ಆದ್ವಿ ಫ್ರೆಂಡ್ಸ್ ಆ ಕಾಲು ಕೇಳಿಕೊಂಡು. ಅವು ಏನು ಮೊನ್ನೆ ಬೈಕ್ ತೊಗೊಂಡಿದ್ದೀವಲ್ಲ, ಆ ಬೈಕ್ ತೊಗೊಂಡಿದ್ದೀವಲ್ಲ, ಅದಕ್ಕೋಸ್ಕರ ಒಂದು ನಮಗೆ ಆಫರ್ ಬಂದಿದೆ ಫ್ರೆಂಡ್ಸ್. ಅದೇನು ಆಫರ್ ಅಂದರೆ, ಬೈಕ್ ತೊಗೊಂಡ್ರೆ ನಮಗೆ ಒಂದು ಫ್ರೀ ಇದೆ ಅಂತೆ. ಅದು ಏನು ಫ್ರೀ ಅಂತ ನಿಮಗೆ ನಾನು ಹೇಳ್ತೀನಿ. ಅದು ಫ್ರೀ ಒಂದು ರೀತಿ ನೋಡಿದ್ರೆ ಚೆನ್ನಾಗೂ ಇದೆ, ಒಂದು ರೀತಿ ಇದ್ದರೆ ಭಯ ಆಗ್ತಾಯಿತ್ತು ಫ್ರೆಂಡ್ಸು. ಫೋನ್ ಕಾಲ್ ಬಂತು, ನಾವು ಸುಮ್ಮನೆ ಯಾಕೆ ಕಾಲ್ ಮಾಡಿದಾರಂತೆ ನಾವು ಅಂದ್ಕೊಂಡಿದ್ದೀವಿ. ಅದು ನೋಡಿದ್ರೆ ಈ ಥರ ಬುಕ್ ಮಾಡಿದ್ದೀವಿ, ಮನೆಗೆ ಬರ್ತಾಯಿದ್ದಾರೆ, ಅಟೆಂಡ್ ಮಾಡಿ ಅಂದರೆ ನಾವು ಶಾಕ್ ಆದ್ವಿ ಫ್ರೆಂಡ್ಸು. ಏನಕ್ಕೆ ಈ ಥರ ಕೇಳ್ತಾ ಇದ್ದಾರೆ ಅಂತ ನೋಡಿದ್ರೆ Shock news ಕೊಟ್ಟರು ಫ್ರೆಂಡ್ಸು. ನಾವು ಫುಲ್ಲು ಕನ್ಫ್ಯೂಸ್ ಆದ್ವಿ, ಇವರಿಗೇನು ಎಸ್ ಅನ್ಬೇಕಾ ನೋ ಅನ್ಬೇಕಾ ಅಂದು ಒಂದು ಗೊತ್ತಾಗಿಲ್ಲ. ಆದರೂ ಮತ್ತೊಮ್ಮೆ ಕಟ್ ಮಾಡಿಬಿಟ್ರು. ಕಟ್ ಮಾಡಿಬಿಟ್ಟು ಮತ್ತೊಮ್ಮೆ ಕಾಲ್ ಮಾಡಿದ್ರು ಅವರು. ಕಟ್ ಏನಕ್ಕೆ ಮಾಡಿದ್ರಿ, ಈ ಥರ ನಿಮಗೆ ಆಫರ್ ಇದೆ, ಯಾಕೆ ಹಂಗೆ ಮಾಡ್ತಾಯಿದ್ದೀರ, ಅದರಿಂದ ಏನು ಪ್ರಾಬ್ಲಮ್ ಇಲ್ಲ ಅಂತ ಹೇಳಾದಮೇಲೆ ಆವಾಗ ಎಸ್ ಅಂದ್ವಿ ಫ್ರೆಂಡ್ಸ್. ಎಸ್ ಅಂದು ಒಂದು 10-15 ನಿಮಿಷ ಇಲ್ಲ, ಒಂದು ಅರ್ಧ ಗಂಟೆಗೆ ಅವ್ರು ಬಂದರು ಫ್ರೆಂಡ್ಸ್. ಬಂದು ಎಲ್ಲ ಅವ್ರದ್ದೆಲ್ಲ ಏನೇನಿದೆ ಅದೆಲ್ಲ ಬ್ಯಾಗ್ ಸಮೇತ ಬಂದರು ಫ್ರೆಂಡ್ಸ್ ಅವರು. ನಾವು ನೋಡ್ತೀವಿ ಶಾಕ್. ಬಂದಾದಮೇಲೆ ಹೇಳ್ತಾ ಇದ್ದಾರೆ, ನಿಮಗೆ ಬೈಕ್ ತೊಗೊಂಡಿದ್ದಾರಲ್ಲ, ಅದಕ್ಕೆ ಬೈಕ್ ನಡೆಸುವಾಗ ಏನೂ ಪ್ರಾಬ್ಲಮ್ ಆಗಬಾರ್ದು, ನಿಮಗೆ ಒಂದು Blood test ಮಾಡಲಿಕ್ಕೆ ಒಂದು ಆಫರ್ ಬಂದಿದೆ, ಇಬ್ಬರೂ ಟೆಸ್ಟ್ ಮಾಡ್ಕೋಬೇಕು ಅಂತ ಮನೆಗೆ ಡೈರೆಕ್ಟ್ ಬಂದರು ಫ್ರೆಂಡ್ಸ್. ನಾವು ಎಷ್ಟು ಶಾಕ್ ಆದ್ವಿ. ಆದರೆ ರಿಪೋರ್ಟ್ ಕಳಿಸ್ತೀವಿ ನಾವು, ಏನಿಲ್ಲ ನಿಮಗೆ ಆಫರ್ ಇದೆ, ಹೊರಗಡೆಯಲ್ಲಿ ನೀವು ಬ್ಲಡ್ ಟೆಸ್ಟ್ ಮಾಡಿಕೊಂಡ್ರೆ ಸುಮ್ಮನೆ ವೇಸ್ಟ್ ಆಗುತ್ತೆ, ಇದರಲ್ಲಿ ಆಫರ್ ಇದೆ, ಯಾಕೆ ಬೇಡ ಅಂತೀರಾ, ಟೆಸ್ಟ್ ಇದೆ, ಏನೂ ಇಲ್ಲ, ನಿಮಗೆ ಚಿಕ್ಕ ಚಿಕ್ಕ ರೋಗಗಳಿದ್ರೂ ಗೊತ್ತಾಗುತ್ತೆ, ಟೆಸ್ಟ್ ಮಾಡಿಕೊಳ್ಳಿ ಅಂತ ಅಂದರೆ ನಾವು ಮಾಡ್ಕೊಂಡ್ವಿ. ಮತ್ತು ಒನ್ ಅವರ್ ಆದಮೇಲೆ ರಿಸಲ್ಟ್ ಬಂತು, ಏನೇ ಇಲ್ಲ, ನಾರ್ಮಲ್ ಇದೆ, ಏನೂ ಇಲ್ಲ ಅಂತ ಹೇಳಿದ್ರು. ಅಂದರೆ ಬೈಕ್ ತೊಗೊಂಡ್ರೆ ಕೆಲವೊಬ್ಬರಿಗೆ ಆಫರ್ ಇರುತ್ತಂತೆ ಫ್ರೆಂಡ್ಸ್ ಈ ಥರ.
ನಮಗೆ ಈ ಥರ ಆಫರ್ ಬಂತು. ಟೆಸ್ಟ್ ಮಾಡ್ಕೊಂಡ್ವಿ ಇಬ್ಬರು. ಒಂದು ಅರ್ಧ ಗಂಟೆಯಲ್ಲಿ ರಿಪೋರ್ಟ್ ಬಂತು. ಅದರಲ್ಲಿ ಏನೂ ಇಲ್ಲ. ಇಬ್ಬರು ಟೆಸ್ಟ್ ಮಾಡ್ಕೊಂಡಿದ್ವಿ, ಇಬ್ಬರದು ನಾರ್ಮಲೇ ಇದೆ. ಅವಾಗ ಸ್ವಲ್ಪ ಸಮಾಧಾನ ಆಯಿತು ಫ್ರೆಂಡ್ಸ್. ಇಬ್ಬರು ಗಾಬರಿ ಗಾಬರಿ ಆಗಿದ್ವಿ. ನಂದು ಟೆಸ್ಟ್ ಮಾಡಿದರು, ಆದರೆ ನಂದು ವೀಡಿಯೋ ಮಾಡ್ಲಿಕ್ಕೆ ಆಗಿಲ್ಲ ನನಗೆ. ಆದರೂ ಟೆಸ್ಟ್ ಮಾಡಾದಮೇಲೆ ಒಂದು ಪಟ್ಟಿ ಬಿಗಿತಾರಲ್ಲ ಅಲ್ಲಿ, ಅದು ನೋಡಿ ಯಾವ ಥರ ಇದೆ ಎಷ್ಟು. ನಾನಂತೂ ಫುಲ್ಲು ಗಾಬರಿ ಗಾಬರಿ ಆಗಿದ್ದೆ, ಎಷ್ಟು ನೋಯುತ್ತೋ ಅಂತ ನನಗೆ ಶಾಕು. ಈ Shock news ನಿಮಗೆ ಹೆಂಗೆ ಅನ್ನಿಸ್ತು ಅಂತ ನೀವು ಬೈಕ್ ತೊಗೊಳ್ಳುವಾಗ ಹೀಗೆ ಮಾಡಿದಾರಂತ ನಮ್ಮ ಜೊತೆ ಶೇರ್ ಮಾಡಿಕೊಳ್ಳಿ. ಹಾಗೆ ಇನ್ನೊಂದು ಹೇಳಬೇಕು ಫ್ರೆಂಡ್ಸ್, ಪ್ರತಿಯೊಬ್ಬರಿಗೂ ಆಫರ್ ಇಲ್ಲ ಇದು. ಇವಾಗ ಫೈನಾನ್ಸ್ ಮೇಲೆ ಯಾರು ತೊಗೊತಾರೋ ಅವ್ರಿಗೆ ಮಾತ್ರ ಆಫರ್ ಇದೆ. ಪ್ರತಿಯೊಬ್ಬರಿಗೆ ಆಫರ್ ಇದೆ ಅಂತ ನಾನು ಕೇಳಿದ್ರೆ, ಇಲ್ಲಮ್ಮ, ಇದು ಫೈನಾನ್ಸ್ ಮೇಲೆ ಯಾರು ತೊಗೊಳ್ತಾರೆ ಅವ್ರಿಗೆ ಮಾತ್ರ ಆಫರ್ ಇದೆ ಅಂತ ಕೇಳಿದ್ರೆ ಆವಾಗ ಸ್ವಲ್ಪ ಕ್ಲಿಯರ್ ಆಯಿತು. ಓಕೆ ಫ್ರೆಂಡ್ಸ್, ಯಾವ ಥರ ಅನ್ನಿಸ್ತು ವೀಡಿಯೋ ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಎಂಡ್ ಮಾಡ್ತೀನಿ. ಹಾಗೆ ಇನ್ನೊಂದು, ಹೊಸದಾಗಿ ಯಾರೆಲ್ಲ ನೋಡ್ತಾ ಇದ್ದೀರಾ, ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ನಿಮ್ಮ ಅನಿಸಿಕೆ, ಅಭಿಪ್ರಾಯ ಕಮೆಂಟ್ ಮೂಲಕ ತಿಳಿಸಿ. ತುಂಬ ಅಂದರೆ ತುಂಬ ನೋಯ್ತಾಯಿತ್ತು ಫ್ರೆಂಡ್ಸ್, ಎಷ್ಟು ತಡ್ಕೊಂಡಿದ್ದೀನಿ ಗೊತ್ತಾ ನಿಮಗೆ. ಫುಲ್ಲು ಒಂಥರ ತಲೆ ತೊಗೊಂಡು ಕಟ್ ಮಾಡ್ತಾರೇನೋ ಆ ಸೂಜಿಗೆ ನೋಡಿದ್ರೆ ಆ ಥರ ಫೀಲಿಂಗ್ ಆಗ್ತಾಯಿತ್ತು. ಆದರೂ ಫ್ರೀ ಅಲ್ಲ ಅಂದ್ಬಿಟ್ಟು ಟೆಸ್ಟ್ ಮಾಡಿಸ್ಕೊಂಡಿದ್ದೀನಿ. ಎಲ್ಲಿ ಹೊರಗಡೆ ಬ್ಲಡ್ ಟೆಸ್ಟ್ ಮಾಡಿಕೊಂಡ್ರೆ ಒಂದು 2000 ಮೇಲೇ ಹೋಗುತ್ತೆ ಫ್ರೆಂಡ್ಸ್. ಸುಮ್ಮನೆ ಯಾಕೆ ಬಿಡಬೇಕು ಅಂದ್ಬಿಟ್ಟು ಎಸ್ ಅಂತ ಅಂದಿದ್ವಿ, ಬಂದಿದ್ದಾರೆ, ಟೆಸ್ಟ್ ಮಾಡಿದ್ರು. ಮತ್ತು ರಿಸಲ್ಟ್ ಒಂದು ಹಾಫ್ ಆನ್ ಅವರ್ ಆದಮೇಲೆ ಬಂತು, ಏನೂ ಇಲ್ಲ, ಎಲ್ಲ ಚೆನ್ನಾಗಿದೆ ಅಂತ ಹೇಳಿದ್ರು. ಆವಾಗ ಸಮಾಧಾನ ಆಯಿತು. ಓಕೆ ಫ್ರೆಂಡ್ಸ್, ನಿಮಗೆ ಇದು ಯಾವ ರೀತಿ ಅನ್ನಿಸ್ತು ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಎಂಡ್ ಮಾಡ್ತೀನಿ. ಮತ್ತು ಇನ್ನೊಂದು ವೀಡಿಯೋದೊಂದಿಗೆ, ಬ್ಲಾಗೊಂದಿಗೆ ಸಿಗ್ತೀನಿ. ಎಲ್ಲರೂ ಪೂರ್ತಿ ಸಪೋರ್ಟ್ ಮಾಡೋದು ಮಾತ್ರ ಮರಿಬೇಡಿ. ಕಮೆಂಟ್ ಮೂಲಕ ನನಗೆ ತಿಳಿಸಿ ಫ್ರೆಂಡ್ಸ್, ಓಕೆನಾ? ಬ್ಲಾಗು ಅಥವಾ ರೆಸಿಪಿದೊಂದಿಗೆ ಮತ್ತೊಮ್ಮೆ ಬರ್ತೀನಿ. ವಿಡಿಯೋ ನೋಡಿ ಸ್ಕಿಪ್ ಮಾಡಬೇಡಿ. ಸ್ಕಿಪ್ ಮಾಡಿದ್ರೆ ನಿಮಗೂ ಯೂಸ್ ಆಗಲ್ಲ, ನನಗೂ ಯೂಸ್ ಆಗಲ್ಲ. ಓಕೆನಾ ಫ್ರೆಂಡ್ಸ್? ಎಷ್ಟು ಕೈ ಯಾವ ಥರ ಕಾಣಿಸ್ತಾ ಇದೆ ನೋಡಿ, ಫುಲ್ ಭಯ ಬಿದ್ದಿದೆ ಫ್ರೆಂಡ್ಸ್. <laughs> ನೋಡಿದ್ರೆ ಶಾಕ್ ಆಗ್ತೀರಾ ಆ ಮೂಮೆಂಟ್ ನೀವು. ಓಕೆ ಫ್ರೆಂಡ್ಸ್, ಬಾಯ್ ಎಲ್ಲರಿಗೂ.